ಭೈರಪ್ಪನವರ ಒಂದು ನಿಧನ ಒಂದು ಬಹಳ ದೊಡ್ಡ ಒಂದು ನಿರ್ವಾತ ಸೃಷ್ಟಿಸಿದೆ. ವಿಶೇಷ ಅಂತ ಹೇಳಿದ್ರೆ ಕಾದಂಬರಿಕಾರರಲ್ಲದೆ ಅವರ ಸಾಧನೆ ಬಹಳ ದೊಡ್ಡದಿದೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಬರೆದಿದ್ದಾರೆ. ಅವರ ಕಥೆ ಮತ್ತು ಕಥಾವಸ್ತು, ಸತ್ಯ ಮತ್ತು ಸೌಂದರ್ಯ, ನಾನೇಕೆ ಬರೆಯುತ್ತೇನೆ, ಇವೆಲ್ಲ ಓದಿದಾಗ ಗೊತ್ತಾಗುತ್ತೆ ಯಾವ ರೀತಿ ಅವರ ಹರಹೋ ಹಾಗೆ ಅಂತ. ಇನ್ನೊಂದು ಹೇಳಬಹುದಿಲ್ಲಿ, ಅವರಿಗೆ ಪ್ರವಾಸ ಯಾತ್ರೆ ತುಂಬಾ ಇಷ್ಟ. ತುಂಬಾ ದೇಶಗಳಿಂದ ನೋಡಿದ್ದಾರೆ. ಅಂಟಾರ್ಕ್ಟಿಕಾ, ಮಾನಸ ಸರೋವರ, ಕೈಲಾಸ ಕೂಡ ಎಲ್ಲ ಅವರು ಪ್ರವಾಸ ಮಾಡಿದ್ದಾರೆ. ಇದೊಂದು ರೀತಿ ಆಶ್ಚರ್ಯನೇ ಅದು. ಆ ಪ್ರವಾಸದ ಬಗ್ಗೆ ಕೂಡ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರು. ಸುಮಾರೊಂದು ಮೂವತ್ತು ವರ್ಷಗಳ ಹಿಂದೆ ನಮ್ಮ ಮನೆಗೆ ಬಂದಿದ್ರು ಶಿವಮೊಗ್ಗದಲ್ಲಿ. ಆಗ ಅವರು ಆ ಇಂಗ್ಲೆಂಡಿಗೆ ಹೋಗಿದ್ದು, ಅಮೆಜಾನ್ ನದಿ ನೋಡಕ್ ಹೋಗಿದ್ದು ಅವೆಲ್ಲ ಹೇಳ್ತಾ ಇದ್ರು. ಅಮೆಜಾನ್ ನದಿ ಒಂದು ಉಪನದಿ ನದಿಗೆ ಸೇರುತ್ತೆ. ಅಂಥ ಒಂದು ಸಂಗಮದಲ್ಲಿ ಒಂದು ಮರ, ಮರದ ಮೇಲ್ಗಡೆ ಒಂದು ಮನೆ, ಅಂಥ ಮನೆಯಲ್ಲಿ ರಾತ್ರಿ ಹೊತ್ತಿದ್ದೆ ಅಂತ ಹೇಳಿದ್ರು. ಅಲ್ಲಿ ವಿದ್ಯುತ್ ದೀಪ ಆಗಲಿ ಏನು ವ್ಯವಸ್ಥೆ ಇರೋದಿಲ್ಲ, ಅದನ್ನ ನೋಡೋದಷ್ಟೇನೆ. ಬಹಳ ದೊಡ್ಡ ನದಿ ಅಮೆಜಾನ್, ಹಾಗಾಗಿ ಅದರ ಉಪನದಿ ಸೇರೋ ಕಡೆ ಒಂದು ವ್ಯವಸ್ಥೆ ಮಾಡಿದ್ರು ಹಾಗೆ ಅಂತ. ಈ ತರದ ಬಹಳ ಅದ್ಭುತವಾದ ಅನುಭವಗಳು ಅವರದ್ದು. ನಾನೊಂದು ಹತ್ತೆರಡು ವರ್ಷಗಳಿಂದ ಹೇಳಿದೆ, ಸರ್ ತುಂಬಾ ಚೆನ್ನಾಗಿ ಹೇಳ್ತೀರಾ, ಮುಂಚೆ ಕೂಡ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರಿ ನೀವು, ನಿಮ್ಮ ಪ್ರವಾಸ ಕಥನಗಳಿದ್ದೇ ಒಂದು ಸರಣಿ ಮಾಡಿ ಹಾಗೆ ಅಂತ. ಗೋಖಲೆ ಇನ್ಸ್ಟಿಟ್ಯೂಟ್ ಇದೆ, ಬಹಳ ಒಳ್ಳೆ ಆಡಿಯನ್ಸ್ ಬರ್ತಾರೆ, ನೀವು ಮಾಡಿ ಹಾಗೆ ಅಂತ. ಇಲ್ಲ, ನಾನು ಬರೆಯೋದು ಇಲ್ಲ ಹೇಳೋದು ಇಲ್ಲ ಅಂದ್ರೆ, ಸರ್ ಬರೆಯೋದು ಬೇಡ, ನಿಜ, ನೀವು ಬರೆಯುವಂಥದ್ರಲ್ಲಿ ರಸ ಇರಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿದೆ, ಆದ್ರೆ ಪ್ರವಾಸಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಚೆನ್ನಾಗಿ ಹೇಳ್ತೀರಾ, ಅದೊಂದು ಆಡಿಯೋ ವಿಡಿಯೋ ದಾಖಲೆ ಇರಲಿ ಅಂತ ಏನೋ ಮನಸ್ಸು ಮಾಡ್ಲಿಲ್ಲ. ಆದ್ರೆ ಅವರು ಹೇಳಿದ್ದನ್ನ ಕೇಳಿ ಇವತ್ತಿಗೂ ಕೂಡ ಬಹಳ ರೋಮಾಂಚನ ಆಗುತ್ತೆ, ಎಷ್ಟು ಅದ್ಭುತವಾಗಿ ಹೇಳ್ತಾ ಇದ್ರಲ್ಲ ಹಾಗೆ ಅಂತ. ಚಿಕ್ಕಂದಿನಿಂದಲೂ ಕೂಡ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರು ಅವರು. ಆಮೇಲೆ ಅವರು ಸಿನಿಮಾಗಳ ಬಗ್ಗೆ ಕೂಡ ಹೇಳ್ತಾ ಇದ್ರು, ನಂಬೋಕೆ ಆಗಲ್ಲ ನೋಡಿ, ನಾನು ಗೇಟ್ ಕೀಪರ್ ಆಗಿದ್ದೆ, ಹಾಗಾಗಿ ತುಂಬಾ ಸಿನಿಮಾಗಳನ್ನ ನೋಡಿದೀನಿ, ಹಾಗಾಗಿ ಹೇಳಕ್ ಸಾಧ್ಯ ಹಾಗೆ ಅಂತ. ನಮ್ಮನೆಗೆ ಬಂದಾಗ ಶಿವಮೊಗ್ಗದಲ್ಲಿ ಅಲ್ಲಿ ಮಧುಬಾಲ ಚಿತ್ರ ಇತ್ತು, ನಮ್ಮನೇಲಿ ದೊಡ್ಡ ಪೋಸ್ಟರ್ ಒಂದು ಹಾಕಿದ್ದೆ. ಅಲ್ಲಿ ಅದನ್ನ ನೋಡ್ಬಿಟ್ಟು ಹಾಮಾನಾಯಕರು ಅವರು ಬಂದಿದ್ರು. ಯಾರಿವರು ಅಂತ ಹಾಮಾನಾಯಕರು ಕೇಳ್ತಾ ಇದ್ರು. ಆಗ ಭೈರಪ್ಪನವ್ರು ಹೇಳಿದ್ರು, ಅವರು ಎಲ್ಲ ಚೆನ್ನಾಗಿ ಗೊತ್ತು, ಅದರಲ್ಲೂ ವಿಶೇಷವಾಗಿ ನಲವತ್ತು ಐವತ್ತರ ದಶಕದ ಅನೇಕ ಸಿನಿಮಾಗಳು ಗೊತ್ತು. ಇಲ್ಲ, ಇವಳು ನರ್ಗಿಸ್ ಅಲ್ಲ, ಇವಳು ಮಧುಬಾಲ ಹಾಗೆ ಅಂದ್ಬಿಟ್ಟು ಮಧುಬಾಲ ಬಗ್ಗೆನೇ ಅನೇಕ ಸಂಗತಿಗಳನ್ನು ಹೇಳಿದ್ರು. ನಾವು ಸಾಮಾನ್ಯವಾಗಿ ಕಾದಂಬರಿಕಾರರನ್ನಾಗಿ ಮಾತ್ರ ಅವ್ರನ್ನ ನೋಡಿರ್ತೀವಿ, ಆದ್ರೆ ಈ ತರದ ಅನೇಕ ಸಂಗತಿಗಳು ಬಹಳ ಅದ್ಭುತವಾಗಿವೆ. ಭಾಷೆ ಬಗ್ಗೆ, ಯಾವ ರೀತಿ ಭಾಷಾಂತರ ಇರಬೇಕು, ಈ ತರದ ಅನೇಕ ಸಂಗತಿಗಳನ್ನ ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಅವ್ರನ್ನ ತುಂಬು ಜೀವನ ನಡೆಸಿದರೆ ಬಹಳ ದೊಡ್ಡ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದೆ. ಅವರ ಕೃತಿಗಳನ್ನ ಓದುವಂಥದ್ದು ನಾವು ಅವರಿಗೆ ಸಲ್ಲಿಸುವಂತಹ ನಿಜವಾದ ಶ್ರದ್ಧಾಂಜಲಿ.
ಸರ್, ಕೃತಿ ಕಾದಂಬರಿಗಳ ಜೊತೆ ಕೂಡ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಕೂಡ ಭೈರಪ್ಪ ಅವರು ಮಾಡಿದ್ದಾರೆ.
ತುಂಬಾ ಮಾಡಿದ್ದಾರೆ, ತುಂಬಾ ಮಾಡಿದ್ದಾರೆ. ಅವ್ರು ಹೆಚ್ಚು ಹೇಳ್ತಾ ಇರಲಿಲ್ಲ. ವಿಶೇಷವಾಗಿ ಅವರು ಟ್ರಸ್ಟ್ ಅನ್ನು ಮಾಡಿದ ಮೇಲೆ ಈ ಎಲ್ಲದೂ ಕೂಡ ಒಂದು ರೀತಿ ಬೆಳಕಿಗೆ ಬಂತು. ತುಂಬಾ ಸಂಗತಿಗಳಂದ್ರೆ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂಥದ್ದು ಈ ತರದ್ದೆಲ್ಲ. ಮತ್ತೆ ಪ್ರಶಸ್ತಿಯ ಮೊತ್ತ ಏನಿದೆ ಅವ್ರು ಇಟ್ಕೊಳ್ತಾ ಇರಲಿಲ್ಲ. ಈಗ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಅನಕರು ಪ್ರಶಸ್ತಿ ಬಂತು, ವೇದಿಕೆ ಮೇಲೇನೆ ಅದನ್ನು ಕೊಟ್ಟುಬಿಟ್ರು. ಅನಕರು ಹೆಸರಿಂದು ಅವರ ಕೃತಿಗಳಿಗೆ ಸಂಬಂಧಪಟ್ಟ ಹಾಗೆ ಮುದ್ರಣ ಆಗ್ಬೇಕು ಮತ್ತು ಅದೊಂದು ಪ್ರಶಸ್ತಿ ಇದಕ್ಕಾಗಬೇಕು ಹಾಗೆ ಅಂತ. ಈ ತರದ ಸ್ವಭಾವನೆ ಹಾಗೆ ಯಾವುದನ್ನು ಕೂಡ ಅವರು ತಗೊಳ್ತಾ ಇರಲಿಲ್ಲ. ಮತ್ತೆ ಅವರ ಏನೊಂದು ಸಂಭಾವನೆ ರಾಯಲ್ಟಿ ಬರ್ತಾ ಇತ್ತು ಅದನ್ನು ಕೂಡ ಜನಗಳಿಗೆ ಕೊಟ್ಬಿಡೋರು. ಇದು ಜನಗಳಿಗೆ ಕೊಡಬೇಕು ಹಾಗೆ, ವಿದ್ಯಾರ್ಥಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಕೊಡಬೇಕು ಹಾಗೆ ಅಂತ. ಇದು ಅವರ ಒಂದು ರೀತಿ ಬದ್ಧತೆ ಅವರದ್ದು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.